ರುದ್ರ, ರುದ್ರ, ಯಾರಿದ್ರ ಮನೇಲಿ?
ಯಾರೊಬ್ರು? ಓಹೋ, ನೀನಾ? ನಮ್ಮ ಮನೆಗೆ ಯಾರೋ ಒಬ್ರು ಅತಿಥಿಗಳು ಬಂದಿದ್ದಾರೆ ಅಂತ ನಾನು ಭಾವಿಸಿದ್ದೆ. ಆದ್ರೆ ಮನೆಗೆ ಬಂದಿರುವುದು ಬೆನ್ನು ಹತ್ತಿದ ಬೇತಾಳೆಂಬ ಭೂತ. ಬೆಂಗಳೂರಲ್ಲಿ ನನ್ನನ್ನ ಬೆನ್ನು ಹತ್ತಿದ್ದು ಸಾಲದು ಅಂತ ಮತ್ತೆ ಇಲ್ಲಿಗೂ ಬಂದಿದೆ. ಮಿಸ್ಟರ್ ಮಾಂತೇಶ್, ನಿನಗೆ ಬುದ್ಧಿ ಶುದ್ಧವಾಗಿಲ್ಲ ತಾನೇ? ಇನ್ನೂ ಬೆನ್ನು ಹತ್ತಿ ಕಾಡ್ತಾ ಇದೆಯಲ್ಲ, ಯಾತಕ್ಕೋಸ್ಕರ ಈ ಮನೆಗೆ ಬಂದಿದ್ಯಾ? ಗೊತ್ತಿಲ್ಲದವರ ಮನೆಗೆ ಬರ್ತಿದ್ದೀಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೆಸರು ಜನ್ಮಕ್ಕೆ. ಹೇಳು, ನಿನ್ನನ್ನೇ ಕೇಳ್ತಾ ಇದ್ದೀನಿ, ನಮ್ಮ ಮನೆಗೆ ಯಾತಕ್ಕಾಗಿ ಬಂದಿದ್ದೀಯಾ ಅಂತ.
ನಾನು ಬರಬೇಕಾದ್ರೂ ಮನೆಗೆ ಬಂದಿದ್ದೇನೆ ಅಂಬಿಕಾ. ಅಪ್ಪಿತಪ್ಪಿ ಬೇರೆ ಮನೆ ಕಾಲಿಡಲು ನಾನೇನು ಲಜ್ಜೆಗೆಟ್ಟ ಪುರುಷನಲ್ಲ. ಲೇ ಅಂಬಿಕಾ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ. ನಾನು ಯಾರು ಅಂತ ನಿನಗೆ ಗೊತ್ತಾಗಿದ್ರೆ ನಾನು ಬರೋ ಮುಂಚೆನೆ ನಿನ್ನ ಮನೆಯ ಬಾಗಿಲಲ್ಲಿ ನಿಂತ್ಕೊಂಡು ನನ್ನ ಸ್ವಾಗತ ಮಾಡ್ತಿದ್ದೆ. ನಾನು ಯಾರು ಅಂತ ತಿಳಿದುಕೊಳ್ಳದೆ ಇರೋದು ನಿನ್ನ ದುರ್ದೈವ ಅಂತ ಅನ್ಸುತ್ತೆ. ಅಂದ ಹಾಗೆ ಧನರಾಜ ದಣಿ ಹತ್ತಿರ ದುಡಿಯುವ ರುದ್ರನ ಮಗಳು ತಾನೇ ನೀನು?
ಹೌದು, ನಿನಗೇನಾಗ್ಬೇಕಾಗಿದೆ? ನಮ್ಮ ಮನೆಗೆ ನೀನು ಯಾತಕ್ಕಾಗಿ ಬಂದಿದ್ಯಾ ಅಂತ ಮೊದಲು ಹೇಳು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ ಅಂಬಿಕಾ, ಬರಬೇಕಾದ ಪರಿಸ್ಥಿತಿನ ತಂದುಕೊಂಡವನು ಆ ನಿನ್ನ ತಂದೆ.
ಅಂದ್ರೆ?
ಅಂದರೆ ಈ ಊರಿನ ದಣಿ, ಧನರಾಜ ದಣಿಯ ಏಕೈಕ ಪುತ್ರ ಮಹಾಂತೇಶ ದಣಿ ನಾನೇ.
ಏನು? ನೀನು ನೀನು ಧನರಾಜ್ ದನಿಯ ಮಗನ?
ಏಕೆ ಅಂಬಿಕಾ, ನಿಂತ ನೆಲ ಕುಸಿದಂತಾಯಿತೆ, ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿತೆ, ಇಲ್ಲ ಮಾತನಾಡುವ ನಿನ್ನ ನಾಲಿಗೆ ನಾಚಿಕೊಂಡಿದೆ. ಇದೆಲ್ಲ ಹೋಗ್ಲಿ ಅಂಬಿಕಾ, ನಾನು ನಿನ್ನ ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ? ಅದೇನಂದ್ರೆ, ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪಾ?
ತಪ್ಪೇನಿಲ್ಲ, ಆದ್ರೆ ನಿನ್ನನ್ನ ಕಂಡ್ರೆ ನನಗೆ ದುಃಖವಾಗ್ತಾ ಇದೆ.
ಯಾಕೆ?
10 ಜನರಿಗೆ ಬುದ್ಧಿ ಪಾಠವನ್ನ ಹೇಳುವ ಶಿವಶರಣ ಮಠದಲ್ಲಿ ಒಳ್ಳೆ ಪಾಠ ಹೇಳುವ ಗಿಣಿ ಹುಟ್ಲಿಲ್ಲ, ಎಲುಬು ತಿನ್ನುವ ನಾಯಿ ಹುಟ್ಟುತ್ತಲ್ಲ ಅಂತ ವ್ಯಥೆ ಆಗ್ತಾ ಇದೆ.
ಲೇ, ಲೇ, ಲೇ ಅಂಬಿಕಾ, ಏನ್ ಮಾತಾಡ್ತಿದ್ಯಾ? ಗೆಲುವಿಲ್ಲದ ನಾಲ್ಕಿಂದ ಮನ ಬಂದಂತೆ ಮಾತಾಡಿದ್ರೆ ನಿಂತ ನೆಲದಲ್ಲಿ ನನ್ನ ಸುತ್ತಾಕ್ಬಿಡ್ತೇನೆ. ಲೇ ಅಂಬಿಕಾ, ನಾನ್ ಯಾರು ಅಂತ ಅರ್ತ್ಕೊಂಡು ಮಾತಾಡು. ನಿನ್ನಂತ ನೂರಾರು ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನನ್ನದು. ಲೇ ಅಂಬಿಕಾ, ನಾನ್ ಮನ್ಸು ಮಾಡಿದ್ರೆ ನಿನ್ನಂತ 10 ಹೆಣ್ಣುಗಳ ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆ ಶಕ್ತಿ ನನ್ನಲ್ಲಿ ಉಂಟು. ಆದ್ರೂ ಏನ್ ಮಾಡುದು ಅಂಬಿಕಾ, ನಿನ್ನನ್ನ ಕಟ್ಕೋಬೇಕೆಂಬ ಕೆಟ್ಟ ಹಠ ನನ್ನ ಮನಸ್ಸಲ್ಲಿ ಮೂಡಿಬಿಟ್ಟಿದೆ.
ಓಹೋ, ನಾನು ಅಷ್ಟೊಂದು ರೂಪವಸಿ?
ಅಂಬಿಕಾ, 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 ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನಾಗ ಮಾಡಿಬಿಟ್ಟಿದೆ ಅಂಬಿಕಾ. ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಕನಾಗಿ ಈಜಬೇಕೆಂಬ ಮಹದಾಸೆ ನನ್ನ ಮನದಲ್ಲಿ ತುಂಬಿಬಿಟ್ಟಿದೆ ಅಂಬಿಕಾ. ನಾನು ಎಷ್ಟೇ ನನ್ನ ಮನಕ್ಕೆ ಹೇಳಿದ್ರು ನನ್ನ ಮನ ಕೇಳ್ತಾ ಇಲ್ಲ ಅಂಬಿಕಾ. ಇಲ್ಲಿಯವರೆಗೂ ನೀನು ಆಕಾಶದಲ್ಲಿ ಹಾರಾಡುವ ಹಕ್ಕಿ ಅಂತ ನಾನು ಭಾವಿಸಿದ್ದೆ. ನೀನು ದಕ್ಕಲಾರದ ಹಕ್ಕಿ ಅಂತ ನಾನು ತಿಳಿದುಕೊಂಡಿದ್ದೆ. ದಕ್ಕಲಾರದ ಹಕ್ಕಿಯ ಗೂಡು ನನ್ನ ಪಕ್ಕದ ಮನೆಯಲ್ಲಿದೆ ಅಂತ ನಾನು ತಿಳಿದುಕೊಂಡಿರಲ್ಲ ಅಂಬಿಕಾ. ಈಗ ಈಗ ನೀನು ನನ್ನ ಅರಮನೆಯ ಅಂಗಳದಲ್ಲಿ ನಿಂತ ಅರಗಿಣಿ ನೀನು. ನೋಡು ಅಂಬಿಕಾ, ನೀನಾಗೆ ನೀನಾಗೆ ಬಯಸಿ ಬಂದರೆ ಸರಿ, ಇಲ್ಲ ಅಂದ್ರೆ ನಿನ್ನನ್ನ ಕೊಕ್ಕಿ ಕೊಕ್ಕಿ ತಿನ್ನುವ ರಣ ಹತ್ತು ನಾನು ಆಗಬೇಕಾಗ್ತದೆ. ಎಚ್ಚರ
ಏಯ್, ಮುಚ್ಚೋ ಬಾಯ್ನ ಮೂರ್ಖ. ಕುಕ್ಕಲ ಬರ್ಲಿಕ್ಕೆ ನಾನೇನು ದೇವದಾಸಿ ಹಕ್ಕಿ ಅಲ್ಲ, ದೇವರಿಗೆಂದೇ ಮೀಸಲಾಗಿಟ್ಟಿರುವ ಪವಿತ್ರವಾದ ಹಕ್ಕಿ ನಾನು. ಈ ಹಕ್ಕಿಯನ್ನು ಕುಕ್ಕಲ ಮುಂದೆ ಬಂದಿದ್ಯಾದ್ರೆ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಹಾಕಬೇಕಾಗತ್ತೆ, ಎಚ್ಚರವಾಗಿರು. ಹೆಣ್ಣು ಅಂದ್ರೆ ಅಷ್ಟೊಂದು ಕೇವಲವಾಗಿ ತಿಳಿದುಕೊಳ್ಬೇಡ. ಹೆಣ್ಣು ಒಲಿದು ಬರಬೇಕಾದ್ರೆ ಅದಕ್ಕೊಂದು ಪುಣ್ಯ ಮಾಡಿರ್ಬೇಕು. ಹೆಣ್ಣನ್ನ ಬಯಸಿ ಇಷ್ಟ ಇಲ್ಲದ ಹೆಣ್ಣನ್ನ ನೀನು ಕೈ ಹಾಕಲು ಹೋಗಿದ್ದೆ ಆದ್ರೆ ನೀನು ಉಪ್ಪಿಲ್ಲದ ಅಣ್ಣೆಯನ್ನ ತಿಂದಂತೆ ಆಗುತ್ತೆ. ಅಷ್ಟೇ ಯಾಕೆ, ಇಷ್ಟ ಇಲ್ಲದ ಹೆಣ್ಣನ್ನ ಪ್ರೀತಿಸದೆ ಅವಳನ್ನ ಮದುವೆ ಆಗಲು ಹೊರಟಿದ್ದೆ ಆದ್ರೆ ನೀನು ಉಪ್ಪಿಲ್ಲದ ಅಡಿಗೆಯನ್ನ ತಿಂದಂತೆ ಸರಿ. ಇದನ್ನ ಅರ್ಥ ಮಾಡಿಕೊಂಡು ಮಾನವಂತನಾಗಿ ಬದುಕುವುದನ್ನ ಕಲಿತ್ಕೋ. ಎಲ್ಲವಾದ್ರೆ ನಿನ್ನ ಪ್ರಾಣ ಹಾರಿ ಹೋಗೋದು ನನ್ನ ಕೈಯಲ್ಲಿ.
ಅಂಬಿಕಾ, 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 ನೀನೆಷ್ಟೇ ನನಗೆ ಎಚ್ಚರ ಹೇಳಿದ್ರು ಅದು ನನ್ನ ತಲೆಯಲ್ಲಿ ನಿಲ್ಲಲ್ಲ ಅಂಬಿಕಾ.
ಲೇ ಅಂಬಿಕಾ, ಒಲಿದು ಬರಲಾರ್ದ ಹೆಣ್ಣನ್ನ ಬೆನ್ನ ಹತ್ತಿ ಹಿಡಿಯುವುದಂದ್ರೆ ಓಡುವ ಜಿಂಕೆಯನ್ನ ಬೇಟೆಯಾಡಿದಷ್ಟೇ ಸಂತೋಷ ನನ್ನ ಪಾಲಿಗೆ. ಪ್ರೀತಿ ಇಲ್ಲದ ಹೆಣ್ಣನ್ನ ಭೋಗಿಸುವುದೆಂದರೆ ಅಮೃತವನ್ನ ಉಂಡಷ್ಟೇ ಸಂತೋಷ ನನ್ನ ಪಾಲಿಗೆ. ಇಷ್ಟವಿಲ್ಲದ ಹೆಣ್ಣನ್ನ ಮದುವೆ ಆಗೋದಂದ್ರೆ ಓಡುವ ಕುದುರೆಯನ್ನ ತಂದು ನನ್ನ ರಥಕ್ಕೆ ಕಟ್ಟಿ ಚಾಟಿಯಿಂದ ಹೊಡೆದು ಸವಾರಿ ಮಾಡಿದಷ್ಟೇ ಸಂತೋಷ ನನ್ನ ಪಾಲಿಗೆ. ನೋಡು ಅಂಬಿಕಾ, ಮಾತಿಗೆ ಮಾತು ಬೆಳೆದ್ರೆ ವೈರತ್ವ ಹೆಚ್ಚಾಗುತ್ತದೆ, ವೈರತ್ವ ಹೆಚ್ಚಾದ್ರೆ ವಿರಸ ಉಂಟಾಗುತ್ತದೆ, ವಿರಸ ಉಂಟಾದ್ರೆ ಸರ್ವನಾಶವಾಗುತ್ತದೆ, ಸರ್ವನಾಶವಾದ್ರೆ ಯಾರಿಗೂ ಪ್ರಯೋಜನ ಅಂಬಿಕಾ. ಅಂಬಿಕಾ, ಈಗ ನಾನು ನೀನು ಸರಸವಾಡಕ್ಕೆ ಒಳ್ಳೆಯ ಉತ್ತಮ ಸಮಯ ಅಂತ ನನ್ನ ಅಭಿಪ್ರಾಯ.
ಹೌದಾ?
ಹೌದು.
ಮಾಂತೇಶ್, ಮಾನವನು ಹೊಟ್ಟೆ ಹಸಿದಾಗ ಏನನ್ನ ತಿಂತಾನೆ?
ಇದೇನು ಅಂಬಿಕಾ ಇಂಥ ಪ್ರಶ್ನೆ ಕೇಳ್ತಿದ್ಯಾ? ನೀನು ಪ್ರಶ್ನೆ ಕೇಳ ನೋಡಿದ್ರೆ ನಾನೇನು ಈ ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಪುನೀತ್ ರಾಜ್ಕುಮಾರ್ ಕೇಳ್ತಿದ್ರಲ್ಲ ಕ್ವಶನ್, ಆ ಥರ ಏನೋ ಡಿಫಿಕಲ್ಟ್ ಕ್ವಶನ್ ಕೇಳ್ತಾ ಅಂದ್ಕೊಂಡಿದ್ದೆ. ಆದರೆ ಇಂತಹ ಸಿಲ್ಲಿ ಕ್ವಶನ್ ಕೇಳ್ತಿದ್ಯಾ ಅಂಬಿಕಾ? ಮಾನವನು ಹೊಟ್ಟೆ ಹಸಿದಾಗ ಅನ್ನವನ್ನೇ ತಿಂತಾನೆ.
ಅನ್ನವನ್ನ ತಿನ್ನುವ ಬದಲು ಸಗಣಿ ಯಾಕೆ ತಿನ್ನಬಾರ್ದು?
ಲೇ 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 ಅಂಬಿಕಾ, ಏನ್ ಮಾತಾಡ್ತಿದ್ಯಾ?
ಹೌದು,
ಮಾನವನು ಹೊಟ್ಟೆ ಹಸಿದಾಗ ಅನ್ನವನ್ನೇ ತಿಂತಾನೆ ಹೊರತು ಸಗಣಿಯನ್ನಲ್ಲ.
ಈಗ ನೀನು ತಿಂತ ಇರೋದು ಅನ್ನವಲ್ಲ, ಸಗಣಿ ತಿಂದಂತೆ ಸರಿ. ಹೊಟ್ಟೆ ಹಸ್ದಾಗ ಅನ್ನ ಬೇಕು, ಗಂಟಿಗೊಂದು ಹೆಣ್ಣು ಬೇಕು ಅಂತ ಆ ದೇವರು ಹೆಣ್ಣೆಮ್ಮ ಹೆಂಡತಿಯನ್ನ ಸೃಷ್ಟಿಸಿದ್ದಾನೆ. ಅದನ್ನ ಬಿಟ್ಟು ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕಲು ಹೊರಟಿದೆಯಲ್ಲ, ಇದು ಸಗಣಿ ತಿಂದಂತೆ ಸರಿ.
ಅಂಬಿಕಾ, ನೀನ್ ಎಷ್ಟೇ ಎಚ್ಚರ ಹೇಳಿದ್ರು ನನ್ನ ತಲೆಯಲ್ಲಿ ನಿಲ್ಲಲ್ಲ ಅಂಬಿಕಾ. ನಾನೀಗ ಒಂದು ನಿರ್ಧಾರ ಮಾಡಿಕೊಂಡೇ ಬಂದಿದ್ದೇನೆ. ಎರಡರಲ್ಲಿ ಒಂದು ಆಗಲೇಬೇಕು. ಇಲ್ಲ ಅಂದ್ರೆ
ಏನಾಗ್ಬೇಕು ಏನಾಗ್ಬೇಕು?
ಈ ಗುಂಡಿಗೆ ನೀನು ಬಲಿಯಾಗೋದು ಖಂಡಿತ. ಸ್ವಲ್ಪ ವಿಚಾರಿಸಿ ನೋಡು.
ಅಂತೂ ಇವನು ಅಂತಿಮ ನಿರ್ಧಾರ ಮಾಡೇ ಬಂದಿದ್ದಾನೆ. ಇವನಿಗೆ ನಾನೇನಾದ್ರೂ ತಿರುಗಿ ಬಿದ್ರೆ, ಇವನ ಶತ್ರು ಆದ್ರೆ ನನ್ನ ಜೀವನವೇ ಹಾಳಾಗಿ ಹೋಗುತ್ತೆ. ಹೇಗಾದ್ರೂ ಮಾಡಿ ನನ್ನ ಬುದ್ಧಿವಂತಿಕೆಯಿಂದ ನಾನು ಪಾರಾಗ್ಲೇಬೇಕು. ಹಾ ಮಾಂತೇಶ್, ನೀವು ನನ್ನನ್ನ ಇಷ್ಟು ಪ್ರೀತಿ ಮಾಡ್ತೀರಾ ಅಂತ ನಾನು ಯಾವತ್ತೂ ತಿಳಿದುಕೊಂಡಿರ್ಲೇ ಇಲ್ಲ. ನನ್ನ ಪ್ರೀತಿಗೋಸ್ಕರ ನೀವು ಪ್ರಾಣವನ್ನೇ ಕೊಡಲು ಸಿದ್ಧ ಆಗಿದ್ದೀರಾ. ನಿಮ್ಮಂತ ಪ್ರೀತಿಸುವ ಪ್ರಿಯಕರನನ್ನ ಈ ಜಗತ್ತಿನಲ್ಲಿ ನಾನು ಯಾವತ್ತೂ ಯಾರನ್ನೂ ಕಂಡೇ ಇರಲಿಲ್ಲ. ನೋಡು ಮಾಂತೇಶ್, ನಾಳೆ ನನ್ನ ಮದುವೆ ನಿಂತು ಹೋದ್ರಕ್ಕೆ ಹೋಗ್ಲಿ, ಆದ್ರೆ ಹಿಂದೆ ಶುರುವಾಗ್ಲಿ, ನನ್ನ ನಿಮ್ಮ ಪ್ರೇರಮ್ಮ ಪ್ರಾರಂಭವಾಗ್ಲಿ.
ಈ ಮಾತು ಸತ್ಯ ತಾನೇ ಅಂಬಿಕಾ? ಒಂದ್ ವೇಳೆ ಈ ಮಾತು ತಪ್ಪಿದ್ರೆ ಗೊತ್ತಲ್ಲ ನಿನ್ನ ಪ್ರಾಣ ಇದರಲ್ಲೇ ಅಂತ.
ಮಾಂತೇಶ್, ನಿಮಗೆ ಮೋಸ ಮಾಡಿದ್ರೆ ನನಗೇನ್ ಬರುತ್ತೆ? ನೀವು ಸಿಕ್ಕಿದ್ದೇ ನನಗೆ ಪುಣ್ಯ ಅಲ್ವಾ?
ಹಾಗಾದ್ರೆ ಇದೇ ಸಂತೋಷದ ಸಮಯದಲ್ಲಿ why not?
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಓ ಕನಸಿನ ಸಿರಿಯೋ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯು, ಕನಸಿನ ಸಿರಿಯು.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ.
ಅರಳಿದ ತಾವರೆ ಹೂವಿನ ಹಾಗೆ ಚೆಲುವೆಯ ಮಗವೋ, ಅರಳಿದ ತಾವರೆ ಹೂವಿನ ಹಾಗೆ ಚೆಲುವೆಯ ಮಗವೋ, ಯಾಮಿನಿ ಅರಗಿಣಿ, ನಿನ್ನ ನುಡಿಗಳು ಪ್ರೀತಿ ಸ್ವರಗಳು ಅರಿಯದೇ ಹೋದೆ ಗೆಳತಿ, ನಾನು ಬೆರಗಾದೆ.
ಲ ಲ ಲ ಲಾ ಲ ಲ ಲಾ, ಲ ಲ ಲ ಲಾ ಲಾ ಲ ಲಾ, ಲ ಲ ಲ ಲಾ ಲ ಲ ಲಾ, ಲ ಲ ಲ ಲಾ ಲ ಲಾ.
ಮಾಂತೇಶ್, ನೆನೆಸ್ಕೋ ನಿನ್ನ ಮನೆ ದೇವರನ್ನ. ಇವತ್ತು ನಂದು ಕೊನೆ ಮಾತು, ನಂದು ಒಂದೇ ಮಾತು. ನೀನ್ ಈ ಮನೆಯಿಂದ ತೊಲಗಬೇಕು ಒಂದು, ಇಲ್ಲ ನನ್ನ ಕೈಯಲ್ಲಿ ಪ್ರಾಣ ಕಳೆದುಕೊಂಡು ಸತ್ತು ಹೋಗ್ಬೇಕು ಒಂದು. ಮಾತಾಡು, ಯಾಕೆ ಮೌನವಾಗಿ ನಿಂತು ಬಿಟ್ಟೆ? ಮಾತಾಡು. ಯಾಕೆ ನಾಲಿಗೆ ನಾಚ್ಕೊಂಡಿದ್ದಿ ಅಥವಾ ಧೈರ್ಯ ಕುಗ್ಗಿ ಹೋಯ್ತೆ? ಮಾತಾಡೋ ಬೇಕು.
ಏನ್ ಮಾಡಬೇಡ, ನಾನು ಹೊರಟು ಹೋಗ್ತೀನಿ, ದಯವಿಟ್ಟು ಏನು ಮಾಡಬೇಡ. ಏಯ್, ಯಾರು ನೀನು? ಅಂಬಿಕಾ, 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 ಏನೆಂದ ನೀನು? ನಿಂತ ನೆಲ ಕುಸಿದಂತಾಯಿತೆ, ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿದೆ. ಅಂಬಿಕಾ, ಚೇಳಿನ ವಿದ್ಯೆ ಕಲಿಯೋಕೆ ಮುಂಚೆ ಹಾವಿನ ಹೊತ್ತಕ್ಕೆ ಎಂದು ಕೈ ಹಾಕಬಾರ್ದು ಅಂಬಿಕಾ. ಅಂಬಿಕಾ, ನಾನು ನಿನ್ ಜೊತೆ ಸುಮ್ಮನೆ ಹಾಡಿ ಕುಣಿದು ನಲಿದು ಹೋಗೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ಈ ಸೂರ್ಯನ್ಗೆ ಟಾರ್ಚ್ ಹಿಡಿದ ಮೇಲೆ ನಿನ್ನನ್ನು ಸುಮ್ಮನೆ ಬಿಡಕ್ಕಾಗುತ್ತಾ? ಆ? ಇವತ್ತು ನೀನು ನನ್ನವಳ ಆಗಲೇಬೇಕು.
ಬೇಡ, ದಯವಿಟ್ಟು ನನ್ನನ್ನೇನು ಮಾಡಬೇಡ, ಇಲ್ಲಾಂದ್ರೆ ನಿನ್ ರಕ್ತ ಕುಡಿದ್ಬಿಡ್ತೀನಿ.
ಅಂಬಿಕಾ, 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 ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಕನಾಗಿ ಈಜಿ ದಡ ಸೇರಿದ ಮೊದಲನೆಯ ಪುರುಷ. ಅಂಬಿಕಾ, ನಿನ್ನ ಮನ ಮುಟ್ಟಿದ ಮೊದಲನೆಯ ಪುರುಷ. ಅಂಬಿಕಾ, ನಿನ್ನ ಮದುವೆ ನಡೆಯೋದು ಆ ಅರವಿಂದ ಜೊತೆನೆ, ಆದ್ರೆ ಮದುವೆ ಆದ್ಮೇಲೆ ನಡೆಯೋದು ನನ್ನ ಜೊತೆನೆ ನಡೆದು ಹೋಯ್ತಲ್ಲ ಅಂಬಿಕಾ. ಅದಕ್ಕೆ ಹೇಳೋದು, ಯಾವ ಹೂವು ಯಾರದೋ ಮುಡಿಗೆ ಅಂತ.
ಹೂವರಳಬಲ್ಲದೆ ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ ತಂತಿ ಹರಿದ ವೀಣೆಯಿಂದ ನಾದ ಹರಡಬಲ್ಲದೆ.
ಈ ಸೃಷ್ಟಿಕರ್ತ ಶಿವನೇ, ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿದ್ದೀಯಾ ನನ್ನ ಬದುಕೆಂಬ ಸಂತೆಯನ್ನ. ಈ ಸಂತೆಯನ್ನ ಚಿಂತೆ ಇಲ್ಲದೆ ಬದುಕು ಸಾಗಿಸಲು ಹೊರಟ ನಾನು ಪ್ರಿಯಕರನ ಬರುವಿಕೆಗಾಗಿ ಬೆಳದಿಂಗಳ ಬಾಲಿಯಾಗಿ ಬಾಗಿಲಲ್ಲಿ ನಿಂತಿದ್ದೆ.
ನನ್ನ ಕನಸು ನನಸಾಗುವಷ್ಟರಲ್ಲಿ ರಣ ಹೊತ್ತು ಬಂದು ಕುಕ್ಕಿತೆ ನನ್ನೆದೆಯನ್ನ. ನಾ ಕಟ್ಟಿದ ಶೀಲದ ಸೇತುವೆ ನುಚ್ಚು ನೂರಾಗಿ ಹೋಯ್ತು ದೇವಾ, ನುಚ್ಚು ನೂರಾಗಿ ಹೋಯ್ತು. ನಾನೊಂದು ಪವಿತ್ರ ಪಾತ್ರೆಯಲ್ಲಿರುವ ಅಮೃತ ಅಂತ ತಿಳಿದುಕೊಂಡಿದ್ದೆ. ನನ್ನವರಿಗೆ ನಾನು ಹೇಗೆ ಭಾವಚಿತ್ರವನ್ನ ತೋರಿಸಲಿ? ಹೇಳು ದೇವಾ, ಹೇಳು. ಇಲ್ಲ, ಶೀಲವನ್ನ ಕಳೆದುಕೊಂಡ ನಾನು ಬದುಕಬಾರ್ದು. ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ಸ್ವರ್ಗದ ಸಮಾನವಾದ ನಿನ್ನ ಸೌಂದರ್ಯ, ಶ್ರೀಗಂಧದಷ್ಟು ಪರಿಶುದ್ಧವಾದ ನಿನ್ನ ಗುಣ, ಇದರ ಮುಂದೆ ನನ್ನ ಕಣ್ಣಲ್ಲಿ ಸ್ವರ್ಗ ಕೀಳ ಕಾಣುವುದು ಅಂಬಿಕಾ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ.
ಪರಿಶುದ್ಧವಾದ ನಿನ್ನ ಗುಣ ಇದರ ಮುಂದೆ ನನ್ನ ಕಣ್ಣಲ್ಲಿ ಸ್ವರ್ಗವಾಗಿ ಕೀಳಾಗಿ ಕಾಣುವುದು ಅಂಬಿಕಾ.
ವಿಧಿಯಾಟ ಬಲ್ಲೋರ್ಯಾರು ಮಾನವ ಓ.
ಇಲ್ಲ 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 ಅರವಿಂದ್, ನಾನೀಗ ನೀನು ತಿಳಿದುಕೊಂಡ ಅಂಬಿಕಾ ಅಲ್ಲ. ಈ ಅಂಬಿಕಳನ್ನ ಅಮೃತ ಹಾಲು ಅಂತ ನೀವು ಭಾವಿಸಿದ್ರೆ, ಆದ್ರೆ ಈ ಅಮೃತದ ಹಾಲಿಗೆ ಒಬ್ಬ ಮೃಗ ಮಾನವ ಬಂದು ಉಪ್ಪಿನ ಹರಳನ್ನೇ ಹಾಕಿ ಹೋದ ಅಂದಾಗ ಈ ಹಾಲು ಈಗ ವಿಷದ ಕೊಂಡವಾಗಿದೆ ಅರವಿಂದ್, ವಿಷದ ಕೊಂಡವಾಗಿದೆ. ಅರವಿಂದ್, ನಾಳೆ ಮದುಮಗಳಾಗಿ ಮದುವೆ ಮಂಟಪದಲ್ಲಿ ಕುಳಿತಿರ್ಬೇಕಾದ ನಾನು ಎಂದು ಶೀಲ ಕಳೆದುಕೊಂಡು ನಾಯಿ ಮುಟ್ಟಿದ ಮಡಕೆ ಅಂತಾಯಿತು ನನ್ನ ಜೀವನ.
ನಾಯಿ ಮುಟ್ಟಿತು ಮಡುಕೆ, ಮೀಸಲಾಯಿತು ಅಡುಗೆ, ಬಯಸಿದ ಆಸೆ ವಿಧಿ ತಿರುವು ಮುರುವು ಮಾಡಿತೆ. ಯಾರ ಹೂವು ಯಾರ ಮುಡಿಗೆ, ಇದುವೇ ವಿಧಿಯ ಲಿಖಿತವೋ?
ಇಲ್ಲ ಇಲ್ಲ, ಶೀಲವನ್ನ ಕಳೆದುಕೊಂಡ ನಾನು ನಿಮಗೆ ಹೇಗೆ ಮುಖ ತೋರಿಸ್ಲಿ? ನಿಮ್ಮ ಮುಂದೆ ಬಂದು ನಾನು ಹೇಗೆ ನಿಂದಿರ್ಲಿ ಅರವಿಂದ್? ಇಲ್ಲ, ನಾನು ಬದುಕಬಾರ್ದು, ನಾನು ಸಾಯ್ಬೇಕು. ನಾನು.